ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಸಂತೆ ಹೋಗ್ಬೇಕ್ರಿ ಸ್ನೇಹಿತರೆ. ಸಂತೆ ಎಲ್ಲ ಖಾಲಿ ಆಗಿಬಿಟ್ಟದಲ್ರಿ. ಅರಿಶಿಣ, ಖಾರ, ಉಪ್ಪು ಎಲ್ಲನೂ ಕೂಡ ಕಲಸಾಗ್ಯದ್ರಿ. ಅದಕ್ಕೆ ಇವಾಗ ಹೋಗಿ ಸಂತೆ ಮಾಡ್ಕೊಂಬರ ಬರ್ಬೇಕ್ರಿ. ಅದಕ್ಕೆ ಇಲ್ಲಿ ಹೋಗ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ, ಸಂತೆ ಮಾಡ್ಕೊಂಬರಕ್ಕೆ. ನಮ್ಮ ಮಕ್ಕಳಿಗೆಲ್ಲ ತಗೊಂಡು ಕಾರಲ್ಲೇ ಹೋಗ್ತಾ ಇದ್ದೇವೆ ರೀ ಸ್ನೇಹಿತರೆ. ಓನರ್ ಕಾರ್ ಐತಲ್ರಿ, ನಾವು ದುಡಿಯೋಕಿದ್ದೇವಲ್ರಿ, ಅವ್ರ ಬಲ್ಲೇ ಕಾರ್ ಅದ ರೀ. ಅದಕ್ಕೆ ಕಾರ್ ಒಳಗೆ ಬಿಟ್ಟು ಬರ್ತೀನಮ್ಮ ಅಂತಂದು ರೀ. ಅದಕ್ಕೆ ಕಾರಲ್ಲೇ ಹೋಗ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ. ಸಂತೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ರಿ, ಹಾಗಾಗಿ ತೊಂದರೆ ಆಯ್ತು ಅಂತೇಳಿ ಇವತ್ತು ಹೋಗ್ತಾ ಇದೀವಿ ರೀ ಸ್ನೇಹಿತರೆ. ಅದಕ್ಕೆ ಇವತ್ತು ಏನೋ ಎಳಮಸಿ ಅಲ್ರಿ, ನಮ್ಮ ಊರಲ್ಲಾದರೆ ನಾವು ಎಳಮಸಿ ಮಾಡ್ತಿದ್ದೇವೆ. ಆದರೆ ಇಲ್ಲಿ ಎಳಮಸಿ ಕಡುಬು ಅದು ಏನೂ ಮಾಡಲಿಲ್ಲ ರೀ ಸ್ನೇಹಿತರೆ ಇವತ್ತು ನಾವು. ಅದಕ್ಕೆ ಬೆಳಗ್ಗೆ ಅಷ್ಟೇ ಉಪ್ಪಿಟ್ಟು ಮಾಡಿಕೊಂಡು ತಿಂದ್ಕೆಸಿಂದು ಉಪ್ಪಿಟ್ಟು ಇಟ್ಟೆ ಮಾಡಿ ನಾಷ್ಟ ಮಾಡಿ ಹೋಗಿ ಸಂತೆ ತಂದ್ರೆ ಆಯ್ತು ಅಂತೇಳಿ ಬಂದೇವು ನೋಡ್ರಿ ಸ್ನೇಹಿತರೆ. ಅದಕ್ಕೆ ಹೋಗಿ ಏನಾರ ಮಾಡ್ಬೇಕ್ರಿ ಅಡುಗೆ. ಇವಾಗ ನೋಡ್ರಿ, ಬಳೆ ಇದ್ದಿಲ್ಲಲ್ರಿ ನನ್ನ ಕೈಯೊಳಗೆ, ಅದಕ್ಕೆ ಬಳೆ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಬಳೆ ಇಟ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಅವ್ರು ಭಾಳ ಭಾಳ ಪಿರೆ ಹೇಳತ್ತಾರ ರೀ. ಈ ಕಡೆ ಸಾಮಾನಂತೂ ಏನೂ ತೊಗೊಂಗೇ ರೀ. 100 ರೂಪಾಯಿ ಡಜನ್ ಅಂದ್ರು ರೀ, ಆದ್ರೂ ನಾನು 70 ರೂಪಾಯಿ ಡಜನ್ ಮಾಡಿ ಇಟ್ಕೊಂಡ್ರಿ ಸ್ನೇಹಿತರೆ. ನಿಮ್ಮ ಕಡೆ ಹ್ಯಾಂಗೆ ಡಜನ್ ಇಡ್ತಾರೆ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಇಲ್ಲಿ 100 ರೂಪಾಯಿ ಡಜನ್ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಅದಕ್ಕೆ ಈ ಕಡೆ ನಾನು ಸತ್ರಿ ಮಾಡಿ ಕೇಸಿಂದು ಇಟ್ಕೊಂಡ್ರಿ ಸ್ನೇಹಿತರೆ. ಆಯ್ತು, ನಮ್ಮ ಮಕ್ಳಿಗೂ ಗೋಟ್ ಇಸ್ಕೊಟ್ರಿ ಇಬ್ಬರಿಗೆ. ಅವ್ರಿಗೆ 20 ರೂಪಾಯಿ ಅಂತ್ರಿ, ಅವರಿಗೂ ಆಕಿಗೆ ಒಂದು ಜೋಡು ಆಕಿಗೆ ಒಂದು ಜೋಡು ಗೋಟ್ ಇಸ್ಕೊಟ್ರಿ. ಆಯಿತು, ಹಾಗೆ ನಮ್ಮ ಮಗನಿಗೆ ಕೂಡ ಕಟಿಂಗ್ನು ಮಾಡಿಸಿದ್ದೆ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮನ್ಯಾಗೂ ಕಟಿಂಗ್ ಮಾಡ್ಕೊಂಡ್ರು, ಅವರು ಕಟಿಂಗ್ ಮಾಡ್ಕೊಂಡ್ರು. ನನ್ನ ಕೈಯಾಗೂ ಬಳೆ ಇರಲಿಲ್ಲ, ಬಳೆ ಅದು ಇಟ್ಕೊಂಡು ಎಲ್ಲ ಸಂತೆ ಅದು ತೊಗೊಂಡು ಮತ್ತು ತಿರ್ಗಾ ಹೋಗ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ನಾಳೆ ಬ್ಲಾಗಲ್ಲಿ ನಾನು ಎಲ್ಲ ಏನು ಸಂತೆ ಅದು ಮಾಡ್ಕೊಂಬಂದಿನಲ್ಲ ಸ್ನೇಹಿತರೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇವತ್ತು ತೋರ್ಸೋಕ್ಕಾಗಲಿಲ್ಲ ರೀ, ಬರೋಕೆ ಹೊತ್ತೆ ಹೋಯ್ತು ರೀ ಸ್ನೇಹಿತರೆ. ಹಾಗಾಗಿ ಬಂದುಬಿಟ್ಟು ಮತ್ತು ಹಸುಗಳಿಗೆಲ್ಲ ಮೇವು ಹಾಕಿ ಮಾಡಿ ಹಾಲದು ಕರೆದ್ರಲ್ರಿ, ಅದಕ್ಕೆ ನನಗೆ ವೀಡಿಯೋಸ್ ಮಾಡ್ಲಿಕ್ಕೆ ಸ್ನೇಹಿತರೆ, ಕ್ಷಮಿಸ್ರಿ. ಮತ್ತು ನಾಳೆ ಬ್ಲಾಗ್.